ಅಲ್ಲಿ ಕಟ್ಟೆ ಐತೆ, ಅಲ್ಲಿ ಹೋಗ್ಯಾರ ಮಕ್ಕೊಂತೀನಿ. ಇಟ್ಟತನ ಹೊಲ್ದಾಗ ಕೆಲಸ ಮಾಡಿದ್ದೆ, ಎಮ್ಮಿ ಅವು ಬೀರಪ್ಪನ ಕೈಯಾಗ ಕೊಟ್ಟು ಕ್ಯಾಸ ಹೊಂಟೀನಿ. ಸ್ವಲ್ಪ ನೆಳ್ಳಿ ಕುಂತ ಸಮಾಧಾನ. ಏ ರಳೆ, ಏಯ್! ಏನಂಗ ಯಾಕೆ ಮಕ್ಕೊಂಡಿಲ್ಲ? ಏಯ್, ಯಾರ್ಲ ಇದು?
ನಮಸ್ತೆ ಸರ್.
ನೀನು ಕಾಲೆತ್ತಿ ನಮಸ್ಕಾರ ಅಂದಿದ್ದಕ್ಕೆ ನಂಗೆ ಸಿಟ್ಟು ಬಂದಿಲ್ಲ. ಕಾಲ್ ಎತ್ತಿ ಚಡ್ಡಿ ಹಾಕಲಾರ ನಮಸ್ಕಾರ ಮಾಡಕತ್ತೆ ಲೇಪ. ಏಯ್ ಎದಳ, ಏಯ್ ಎದಳ, ಏಯ್ ಎದಳ ಮಕ್ಕಂತ. ಏಯ್ ಗೊತ್ತಾಗತ್ತೆ ನಿಂಗ? ಆ ಏಯ್ ಲೇ, ಏನ್ ಜೋರಾಗಿ ಹೊಡೆದಿಲ್ಲ ಏನಿಲ್ಲ, ಹಿಂಗ್ಯಾಕ್ ಮಾಡ್ತಿಲ್ಲ ಏ ಅಪ್ಪ? ಏ ಏ ನಿಮ್ಮ ಲೇ ಬ್ಯಾಳೆ ಅಪ್ಪ, ಇಲ್ಲಿ ಇಲ್ಲಿ ಕುಂದ್ರದ ಇಲ್ಲ ನಾನು.
ಇವನ್ ಯಾರೋ ನಮ್ ದೋಸ್ತಗ್ ಹೊಡ್ಯಾಕತ್ತಾನ.
ನಮ್ ದೋಸ್ತ್ ಬರಾಕ್ ಕುಂತಾನ, ಇವ ಮಗ್ಳು ಕುಂತಾನಲ್ಲ, ಅವನ್ ಗತಿನ ನೋಡಿ ಹೋಕ್ಕಿ ಇವತ್ತು.
ಲೇ ಜಾಗ ನಂದು, ಎದ್ದು ಲೇ, ಒಲ್ತಾ ಬಿಡ್ತೀನಿ ನೋಡಿ ನಿಂಗೆ ಉಚ್ಕೊಂಡು. ಹೋಗ ಹೋಗ ಮೊದ್ಲು ಹೋಗ, ಎದ್ದು ಹೋಗ ನಿಮ್ಮ ಓನು ಭಾಳ ಆತು, ಹೋಗ್ ನಡಿ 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 ನಡಿ.
ಇತ್ತ ಒಬ್ಬ ಅಣ್ಣ ಹೊಡ್ದ ನೋಡಣ, ಇಲ್ಲಿ ಮಕ್ಕೊಂಡಿದ್ನ್ಯಾ, ಬಗ್ಲಕ್ ಬಂದ್ ಮಕ್ಕೊಂಡ್ ಕೇಶನ್ ದೊಡ್ಡದ್ ಹೋಗ್ಯಾನ ನೋಡ್ಲೆ.
ಏ ಇದೇ ಪೈಪ್ ತಗೊಂಡ್ ನಿನಗ್ ಹೊಡ್ದಾನಿಲ್ಲ, ನಾವ್ ಇದೇ ಪೈಪ್ ತಗೊಂಡ್ ಅವನಿಗೆ ಹೊಳ್ಳಿ ಹೊಡ್ಯಾಮ.
ಮಕ್ಕೊಂಡಾರ ಮಕ್ಕೊಂಡಿ ನಿಂದಿರ್ಲಿ, ಹೊಡೆದ್ ಹೋಗ್ಬಿಡ ಮೊಡೆ.
ಹ್ಮ್.
ಹೋಗ್ಬಿಡಮ್ ಬಾಲೆ.
ಯಪ್ಪೋ ಯಾರು ಹೊಡೆದ್ರು? ಯಪ್ಪೋ ಕಾಲ ಕಾಲ, ಯಪ್ಪೋ ಕಾಲ, ಯಪ್ಪೋ ಲೇ ಯಾರು ಹೊಡೆದ್ರಲೇ ನಿಮ್ಮೂರಲ್ಲೇ? ಮಕ್ಕೊಂಡಿದ್ ನೋಡಿ ಕೇಸ್ ಹೊಡಿತೀರೇನ್ಲೇ ಲೇ? ಏ ಬೇಕನ್ಲೇ ನಿಮ್ಗೆ ಒದೇರಾರ ಇಲ್ಲ ಅಲ್ಲೇ ಲೇ. ಲೇ ಯಾರು ಹೊಡೆದ್ರಲೇ ನಂಗೆ? ಏಯ್ ಯಾರ್ಲೇ ನೀವು? ಏಯ್ ನನಗೆ ಯಾರೋ ಹೊಡೆದಿದ್ದಂಗಿಲ್ಲ, ಇರಿಬಿ ಏನ್ರ ಕಡ್ದಿರ್ಬೇಕು. ನಿದ್ಗಣ್ಣಾಗ ನಾನು ಯಾರೋ ಹೊಡೆದಾರ ಅಂತೇಳಿ ಹಂಗ ಬಂದ್ಬಿಟ್ಟೆ. ಹೋಗಿ ಮಕ್ಕೊಂಡ್ರ ಆತು, ಮಕ್ಕೊಂಬಿಡ್ತೀನಿ ಹೆಚ್ಚಿಗೆ.
ಮಕ್ಕೊಂಡನ ಈಗ ಸಿಕ್ಕಿದ ಚಾನ್ಸ್ ಮತ್ ಹೋಗಿ ಹೊಡ್ಯಂ ಬಾಲೆ.
ಲೇ ಗಿಡದ ನೆರಳಿ ಮಕ್ಕೊಂಡ್ರು ನೆಟ್ಟಗೆ ಮಕ್ಕೊನಕ್ ಬಿಡವಲ್ರ ಅಲ್ಲಿ ಅಪ್ಪ. ನಿಂತಾರ ನಿಂದಿರ್ಲೇ ಲೇ, ನಿಂದಿರ್ಲೇ ಲೇ, ಅಲ್ಲಿ ಯಾಕೆ ಒಳ್ಳೆ ಹೊಡಕಿರ ಲೇ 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 ನಿಂದಿರ್ಲೇ ಲೇ. ನಿಮ್ದು ಭಾಳ ಗೆತ್ತೋಲೆ ನಿಮ್ದು, ಯಾರ ಮಕ್ಕಳೇ ನೀವು? ಗಾ ಯಪ್ಪೋ ನಂಗೆ ಬೀಳಿಸ್ತೀರ ಲೇ. ನಿಂತಾರ ನಿಂದಿರ್ಲೇ ನಿಮ್ಮೂರು ಲೇ, ನಿಂದಿರ್ಲೇ, ಬರ್ಲೇ ಇಲ್ಲಿ, ಬರ್ರಿ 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 ಬರ್ಲೇ ಬರ್ಲೇ ಇಲ್ಲಿಗ ಮರ್ಯಾದೆ ಇಲ್ಲಿ ಹೇಳಕತ್ತೀನಿ, ಬಂದ್ಬಿಡ್ರಿ, ಎಲ್ಲ ಹೊಡ್ದ ಬಿಡ್ತೀನಿ ನೋಡ, ಪಟ್ ಪಟ್ ಹೊಡಿತೀನಿ ನೋಡಿ. ಹಾಂ ಸುಮ್ಮನೆ ಕುಂತವನಿಗೆ ಹೊಡಿತೀರ ಅಲ್ಲಿ ಲೇ? ಸುಮ್ಮನೆ ಕುಂತ ಮಕ್ಕೊಂಡಿನಿ, ಹೊಡೆದ ಕ್ಯಾಸ್ ಬರ್ತೀರ?
ಏನ ನೀ ನನ್ಗೆ ಹೊಡ್ದಿ ಇಲ್ಲ?
ಏಯ್ ಸುಮ್ನೆ.
ಏನ ನೀ ನನ್ಗೆ ಹೊಡ್ದಿ ಇಲ್ಲ? ನಾಲ್ಕು ಮಂದಿ ಪಂಚಾಯತಿ ಕಡೆ ಕೂಡಿಸಿ ನಿನ್ ಗತಿನ ತೋರಿಸ್ತೀನಿ.
ಏಯ್ ಒಲೇ ಓ, ನಿಮ್ಮ ಮಂತರಿಗೆಲ್ಲ ನೋಡಿ ಹೋಗ ನಡ್ರಿ. ಏನಾದಿರಿ? ಏಯ್ ಆ.
ಪಂಚಾಯತಿ ಹಿರಿಯರಿಗೆ ಹೇಳಿ ಬಂದೀವಿ, ಅವ್ರು ಇನ್ನ ಬಂದೇ ಇಲ್ಲ. ಯಾವಾಗ ಬರ್ತಾರ ಏನ್ ಗೊತ್ತಾಗವಲ್ತು.
ಹ್ಞೂಲೆ.
ಹ್ಞೂನ್ಲೆ ಹ್ಞೂನ್ಲೆ.
ನಮಸ್ಕಾರ ರೀ ಗೌಡ್ರ.
ಹಾ, ಸಮಾಧಾನ. ಏನ್ಲಿ ದಿನ ಒಂದು ಜಗಳ ಮಾಡಂತ್ರಿ ಅಂತಲೇ, ಏನ್ಲಿ ನಿಮ್ ಕಿರಿಕಿರಿ? ಹಾ.
ನಾವ್ ಮಕ್ಕೊಂಡಿದ್ದೀವ್ರಿ ಅಲ್ಲೇ.
ಹಾ.
ದೊಡ್ಡವ್ರು ಹುಡುಗರು ಬಂದ್ ನಮ್ಗ್ ಹೊಡೆದೋಗ್ಯಾರ ನೋಡ್ರಿ.
ನೀವ್ ಏನ ಕಿತಾಪತಿ ಮಾಡಿರ್ಬೇಕು ಮಕ್ಕಳ, ಹೊಡೆದೊಕ್ಕಾರ ಅವ್ರು. ಅವ್ರಿಗೇನ್ ಮಕ್ಕಳ ಹಾಲು ಬಂದಿರಲ್ಲ.
ನಾವ್ ಏನು ಮಾಡಿಲ್ಲ ರೀ, ಅವ್ರ ಹಂಗ ಹೊಡೆದೋತ್ರಿ.
ಇಲ್ರಿ, ಅಲ್ಲಿ ಮಕ್ಕೊಂಡಿದ್ದೀವ್ರಿ, ಹೊಡೆದ್ ಹೋಗ್ಯಾರ್ರಿ.
ಅವ್ರಿಗೆ ಮಕ್ಕೊಂಡಲ್ಲಿ ಏನೋ ಕಟ್ಟ ಕೊಟ್ಟಿರ್ತೀರಿ ನೀವು, ಅದಕ್ಕೆ ಹೊಡೆದ್ ಹೋಗಿರ್ತಾರ.
ಇಲ್ರಿ, ಮಕ್ಕೊಂಡಿದ್ದೀವ್ರಿ ಸುಮ್ಮ.
ಹಾ.
ಹೊಡೆದ್ ಹೋಗ್ಯಾರ್ರಿ.
ಹೊಡೆದ್ ಹೋಗ್ಯಾರ ನಿಮಗ. ಮತ್ತೆ ಅವ್ರ ಎಲ್ಲದಾರ ಅವ್ರ ಈಗ?
ಅವ್ರ ಎಲ್ಲಾದ್ರ ಗೊತ್ತಿಲ್ರಿ, ಇಲ್ಲೇ ಎಲ್ಲೇ ಹೋಗಿರ್ಬೇಕ್ರಿ ಅಡ್ಡ ಊರ್ ಅಡ್ಡಾಡಕ.
ಮತ್ತೆ ಅವ್ರು ಕರ್ಕೊಂಬರಕ್ ಬರ್ಲನ? ಮತ್ತೆ ಪಂಚಾಯತಿ ಕಳಿಸ್ತೀರಿ, ಅವ್ರು ಕರ್ಕೊಂಬರಕ್ ಬರ್ಲ ನಿಮ್ಗ?
ಅವ್ರ ಕರ್ಕೊಂಬಂದ್ರ ಅವ್ರ ಮತ್ತೆ ನಮ್ಗ್ ಹೊಡಿತಾರ್ರಿ.
ಯಾರ್ಲಿ ಹೊಡೆಯ? ನಾ ಅದೇನಿಲ್ಲ ಇಲ್ಲಿ.
ಗೌಡ್ರ ಅಲ್ಲಿ ಬಂದ್ರು ನೋಡ್ರಿ.
ಏ ಬಲೆ, ಈ ಕಡೆ ಬಾ, ಈ ಕಡೆ. ನಮಸ್ಕಾರ ನಮಸ್ಕಾರ.
ಗೌಡ್ರ ಅಲ್ಲೇ ಬಂದ್
ಸಮಾಧಾನ ಸಮಾಧಾನ. ಏಯ್ ಸಮಾಧಾನ ತಗೋ, ಸಮಾಧಾನ ತಗೋ. ಏತ್ ಏತ್ ನಡ್ರಿ, ಏತ್ ಏತ್ತೀನಿ ಬಿಡ್ರಿ, ಅಳ್ಬಾರ್ರಿ, ಹೇಳ್ತೀನಿ ಗಪ್ರ. ಏಯ್ ಏಯ್, ಯಾಕ್ಲೇ ಮಗನ ಮೈಯಾಗಿನ ಚರ್ಬಿ ಹೆಚ್ಚಾಗೈತೆ ನನಗ? ಸಣ್ಣ ಹುಡ್ರಿಗೆಲ್ಲ ಹೊಡ್ಕೊಂಡ್ ಕುಂದಿರ್ತ್ಯಾ ಮಗನ? 3 ದಿನ ಹಗ್ಗ ಉಲ್ಟಾ ಹಾಕಿ ಕಟ್ಟಿದ್ನಿ ಅಂದ್ರೆ 3 ದಿನ ಊಟ ಇರಂಗಿಲ್ಲ ನನಗ. ಎಷ್ಟು ಹರಡ್ತಿಲ್ಲ ನೀನು? ಓಣ್ಯಾಗ ಇರ್ಬೇಕಂತ ಇರ್ಬಾರ್ದಂತೇವ. ಪಂಚಾಯತಿ ಮೆಂಬರ್ಗೆ ನನ್ಗ ಮರ್ಯಾದೆ ಇಲ್ಲಾರ್ದಂಗೆ ಮಾತಾಡ್ತೇವೆ. ಬಾದಿಲ್ಲಿ ಆಗ ಅದಕ್ಕೆ ಬೇಕಾನ?
ಗೌಡ್ರ, ಬರೇ ನಾವು ಹೊಡೆದಿದ್ದ ಹೇಳಕತ್ತಾರ್ರಿ ಅವರು. ನಾ ಸುಮ್ಮನೆ ಮಕ್ಕೊಂಡಿದ್ದೆ ರೀ, ಹೊಡ್ದಾರ್ರಿ. ಮತ್ತು ಅವ್ರು ಹೊಡೆದಿದ್ದು ಏನರ ಹೇಳ್ಯಾರನ್ರಿ ನಿಮ್ಮ ಮುಂದೆ? ನೋಡ್ರಿ, ಅವ್ರು ಏನು ಹೇಳಾರ, ಈ ನಮೂನಿ ಮಾಡಕತ್ತಾರ ನೋಡ್ರಿ ಅವ್ರು. ನಾ ಸುಮ್ಮನೆ ದುಡ್ಕೊಂಡ್ ತಿನ್ನೋರಿ, ಹೊಲ್ದಾಗ ಬಿಸಿಲು ಐತೆ ಅಂತೇಳಿ ನೆರಳಿಗೆ ಬಂದು ಮಕ್ಕೊಂಡಿದ್ದೆ. ಹಿಂಗತ್ತಾರ ಮಾಡ್ಬಿಟ್ರು ನೋಡ್ರಿ ಗೌಡ್ರ.
ಹೌದೇನ್ಲೇ? ಏ ಯಾಕ್ಲೆ?
ನೋಡ್ರಿ, ಸುಮ್ಮನೆ ಮಕ್ಕೊಂಡಿದ್ದೆ ರೀ. ಬಂದ್ ಕ್ಯಾಸ್ ಪೈಪ್ ತೊಗೊಂಡು, ಉದ್ದ ಪೈಪ್ ತೊಗೊಂಡು ಕ್ಯಾಸ್ ಪಟ್ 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 ಪಟ್
ಅವರು ಹೊಡ್ದಾರ್ರಿ, ನಾವ್ ಅಷ್ಟೇ ಅಲ್ರಿ.
ಅವ್ರೇನೋ ಮಾಡಿದ್ರಿ ಮಕ್ಕಳ, ನೀವೇನೋ ಮಾಡ್ದಂಗ ಹೊಲ್ಪಾಕ ನಿಮ್ಗ.
ಹೊಡ್ಕ್ಯಾಸ್ ಮುಖಕ್ಕೂ ಹೊಡೆದು ಬಿಟ್ರ ಹುಡ್ರು ರೀ. ಆ ಕಾಲು ಸಿಕ್ಕಾಪಟ್ಟೆ ಬ್ಯಾನ್ ಆಗ್ಬಿಟ್ಟೈತೆ ರೀ. ನೋಡ್ರಿ, ಸ್ವಲ್ಪ ಕಾಲಾರ ಬಾತ್ ಬಿಟ್ಟೈತೆ ರೀ. ಪೈಪ್ ತೊಗೊಂಡು ಹೊಡೆದು ಬಿಟ್ಟಾರ ರೀ.
ಏ ಇರ್ಲಿ ಬಿಡ, ಇರ್ಲಿ ಬಿಡ, ಇರ್ಲಿ ಬಿಡ, ತೋರ್ಸ್ಬಿಡ, ಇರ್ಲಿ ಬಿಡು, ಇರ್ಲಿ ಬಿಡ.
ಕಾಲು ಎತ್ತಕ್ಕೆ ಸಮಕ್ ಬರವಲ್ತು ರೀ. ಭಾಳ ಇದು ಮಾಡಿಬಿಟ್ಟಾರ ರೀ. ನಾಯಿ ಹೊಡ್ದಂಗೆ ಹೊಡೆದು ಬಿಟ್ರು ನೋಡ್ರಿ ಹುಡ್ರು. ಸರಿ ಇಲ್ಲ ರೀ ಹುಡ್ರು.
ಏಯ್ ಇದನ್ನ ಮಾಡ್ತೀರೇನ್ಲೇ? ದೊಡ್ಡರಾಗ ಎದಕ್ಕಿರ್ತೀವಿಲ್ಲ ನಾವ್ ಇಲ್ಲಿ? ಯಾವ್ದ್ರ ಒಂದ್ ನಾಯಕ ಅಂತ ಇರ್ತೀವಿ. ನಿಮ್ ಸಂಬಂಧ ಮಜಾಕಿರಿಗೆ ಮಾಡಕ್ ಕುಂದ್ರಲ್ಲ ನಾವಿಲ್ಲಿ. ನಕ್ಕೊಂಡ್ ಕುಂತಿರ್ತೇನ್ಲೇ ನಿನ್ನ ಇದು ಏನಂತಪ್ಪ ಮತ್ ನಿಮ್ದು ಈಗ ಏನ್ ಕಿರಿಕಿರಿ ನಿಮ್ದು?
ಏನಿಲ್ರಿ. ಏನಿಲ್ರಿ, ಅಲ್ಲಿ ಮಕ್ಕೊಂಡಿದ್ವಿ, ಅವ್ರ ಬಂದ್ ಹೊಡ್ದಾರ್ರಿ. ಬರೀ ಅವ್ರದ ಹೇಳಕ್ ಕುಂತೀರಿ, ನಮ್ಮದ್ರಿ?
ಲೇ ಅವ್ನ್ ಗಾಯ ಆಗಂಗ್ ಹೊಡಿರ್ತೀರಿ ಅಲ್ಲಿ. ಮನುಷ್ಯರದ್ರೆ ಏನದ್ರಲ್ಲಿ ನೀವು ಪೈಪ್ ತಗೊಂಡ್ ಹೊಡಿತಾರ ಅಲ್ಲಿ.
ಅವ್ರನು ಹೊಡ್ದಾರ್ರಿ.
ಅವ ಹೊಡೆದಿಲ್ಲ ಅಂತ ಅವ್ನು ನಿಜವಾಗ್ಲೂ ಹೇಳಾಕತ್ತಾನ. ಮತ್ತೆ ಅವ ಹೊಡೆದಾನ ಅಂತ ಒಳ್ಳೆ ಮಳೆ ಅವನ ಕಡೆನ ಬಂದ್ ಎತ್ರಿ ಅಲ್ಲಿ.
ಇಲ್ರಿ, ಅವನು ಹೊಡ್ದಾನ್ರಿ.
ನೀವು ಸುಮ್ಮನೆ ಯಾಕ ನಂಗೆ ಕರ್ಸಿರ್ಲಿ? ನೀವು ಖಾಲಿ ಪಿಲಿ ಕರ್ಸಿದ್ರೆ ಬೈಸ್ಕರ್ ಹಾಕ್ತೀನಿ ಪಕ್ಕ ಐತ್ ನೋಡಿ. ಈಗ 3 ದಿನ ಬೆಲ್ಲದ ನೀರು ಉಗ್ಗಿ ಮೈಗೆ ಹಗ್ಗ ಕಟ್ಟಿ 3 ದಿನ ಕಟ್ಟಾಕ್ತೀನಿ ಮಕ್ಕಳ.
ಕರೆ ಕರೆ ಕಳ್ಸಿರಿ.
ಹ್ಞೂ ರೀ.
ಮನಿಗೆ ಹೋಗ್ಬಾರ್ದು.
ಹ್ಞೂ, ಆತ್ರಿ.
ಹೋರ್ರಿ ನಿಮ್ಮ ಹೋರ್ರಿ, ಓಡೋಗ್ರಿ ಮೊದಲು ಹೋರ್ರಿ.